ನಮಸ್ತೆ. ಬದುಕಲ್ಲಿ ಎಲ್ಲ ಇದ್ದರೂ ಕೂಡ ನೆಮ್ಮದಿ ಇಲ್ಲ, ರಾತ್ರಿ ಮಲಗಿದ್ರೆ ನಿದ್ರೆ ಬರಲ್ಲ, ಯಾವಾಗಲೂ ಮನಸ್ಸು ಹಿಂಸೆ ಆಗ್ತಾ ಇರ್ತದೆ. ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯದ ಸಮಸ್ಯೆ ತುಂಬ ಕಾಡುತ್ತದೆ. ಇಂತಹ ಎಲ್ಲ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಚೈತ್ರ ಪೂರ್ಣಿಮೆ ತುಂಬ ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಹನುಮ ಜಯಂತಿ ಇತ್ತು ಅಂದರೆ ಅದಕ್ಕಿಂತ ಇನ್ನೊಂದು ಮಹತ್ವವಾದ ದಿನ ನಮ್ಮ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಸಿಗಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಈ ವಿಡಿಯೋದಲ್ಲಿ ಚೈತ್ರ ಪೂರ್ಣಿಮೆಯ ಅನುಷ್ಠಾನ ಮತ್ತು ಏನು ಮಾಡಬೇಕು ಏನು ಮಾಡಬಾರದು ಎಂಬುದನ್ನು ಸರಳವಾಗಿ ಹಂಚಿಕೊಳ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಪ್ರತಿಯೊಂದು ಹುಣ್ಣಿಮೆ ಕೂಡ ತುಂಬ ವಿಶೇಷವಾದದ್ದು. ಹುಣ್ಣಿಮೆಯ ಬಗ್ಗೆ ಮಾತಾಡಿದ್ದೆ, ಆ ವಿಡಿಯೋನ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಿ ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಈ ಚಂದ್ರನಿಗೂ ಮನಸ್ಸಿಗೂ, ಚಂದ್ರನಿಗೂ ತಾಯಿಯ ಆಶೀರ್ವಾದ, ತಾಯಿಯ ಪ್ರೀತಿಗೂ ತುಂಬ ನಿಕಟವಾದ ಸಂಬಂಧ. ಯಾರಿಗೆ ತಾಯಿಯ ಆಶೀರ್ವಾದ ವಿಶೇಷವಾಗಿ ಇರ್ತದೆ ಅಥವಾ ತಾಯಿಯ ಆಶೀರ್ವಾದವನ್ನು ನಾವು ವಿಶೇಷವಾಗಿ ಯಾವಾಗಲೂ ತೆಗೆದುಕೊಳ್ತೀವಿ, ಆ ತಾಯಿಯ ಮನಸ್ಸಿಗೆ ನೋವಾಗದಂತೆ ನಾವು ಬದುಕುತ್ತೀವಿ, ಆಗ ನಮ್ಮ ಮನಸ್ಸು ತುಂಬ ಚೆನ್ನಾಗಿರ್ತದಂತೆ. ಕೇವಲ ತಾಯಿಯ ಆಶೀರ್ವಾದಕ್ಕೆ ಅಷ್ಟು ಶಕ್ತಿ ಇದೆ. ಆ ತಾಯಿಯು ಕೂಡ ಸದಾಚಾರಿಯಾಗಿರಬೇಕು, ಮಕ್ಕಳನ್ನು ಮುಕ್ತಿಯ ಮಾರ್ಗಕ್ಕೆ ವಿರುದ್ಧವಾಗಿ ಬದುಕುವಂತೆ ಪ್ರೇರೇಪಿಸಬಾರದು. ತಾಯಿಯ ಆಶೀರ್ವಾದ ತುಂಬ ದೊಡ್ಡದ್ದು, ಅದೊಂದು ವರ. ಹಾಗೆ ಚಂದ್ರನ ಸಂಪರ್ಕಕ್ಕೆ ಏನು ಬಂದರೂ ಕೂಡ ಅದು ಆ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದುತ್ತಂತೆ, ಆಹ್ಲಾದತೆ ಹೆಚ್ಚಾಗತ್ತಂತೆ. ಸುಮ್ಮನೆ ನೀವು ಹುಣ್ಣಿಮೆ ರಾತ್ರಿ ಚಂದ್ರನನ್ನು ಹೀಗೆ ನೋಡ್ತಾ ಇರಿ, ಮನಸ್ಸು ಶಾಂತವಾಗುತ್ತೆ. ಚಂದ್ರನ ಅಡಿಯಲ್ಲಿರುವ ನೀರು ಶಾಂತವಾಗಿ ಕಾಣ್ತದೆ. ಚಂದ್ರನ ಅಡಿಗೆ ಬಂದ ದೇಹ ಶಾಂತತೆಯನ್ನು ಪಡೀತದೆ. ಹೀಗೆ ಚಂದ್ರ ಎಲ್ಲವನ್ನ ಶಾಂತ ಮಾಡ್ತಾನೆ. ಪ್ರತಿಯೊಂದು ಹುಣ್ಣಿಮೆ ಕೂಡ ತುಂಬ ವಿಶೇಷವಾದದ್ದು, ವಿಶಿಷ್ಟವಾದದ್ದು, ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ. ವಿಶೇಷವಾಗಿ ಚೈತ್ರ ಪೂರ್ಣಿಮೆ ಯಾಕೆ ನಮ್ಮ ಹಿರಿಯರು ಅನುಷ್ಠಾನ ಮಾಡಬೇಕು, ಆವತ್ತು ತಾಯಿಯನ್ನು ಅವರವರು ತಾಯಿಯ ಆಶೀರ್ವಾದವನ್ನು ಪಡ್ಕೋಬೇಕು ಮತ್ತು ತಾಯಿಯ ಹೃದಯ ಇರುವ ಗುರುವಿನ ಸಾಂಗತ್ಯವನ್ನು ಅವತ್ತು ಯಾಕೆ ಮಾಡಬೇಕು ಅಂತ ಹೇಳ್ತಾರೆ ಎಂಬುದಕ್ಕೆ ಮಾಹಿತಿಯನ್ನು ಇವತ್ತು ನಾನು ಕೊಡ್ತೀನಿ. ನಾವು ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮಗಳೇನಿದೆ ಅದು ನಮ್ಮನ್ನು ಮಾನಸಿಕವಾದ, ದೈಹಿಕವಾದ ರೋಗವಾಗಿ, ಸಾಲವಾಗಿ, ಶತ್ರು ಬಾಧೆಯಾಗಿ ನಮ್ಮನ್ನು ಕಾಡತ್ತೆ ಅಂತ ಎಲ್ಲ ಸಾಧಕರ ಅನುಭವ ಮತ್ತು ಅಭಿಪ್ರಾಯ. ಎಲ್ಲರೂ ಅದನ್ನು ನಾವು ನಂಬುತ್ತೀವಿ. ನಾವು ಮಾಡುವ ಪ್ರತಿಯೊಂದು ಕರ್ಮ ಏನಿದೆ ಆ ಕರ್ಮದ ಪ್ರತಿಫಲ ನಾವು ಉಣ್ಣಲೇಬೇಕು. ಇವತ್ತಲ್ಲ ನಾಳೆ ನಾವು ಮಾಡಿದ ಕರ್ಮದ ಪ್ರತಿಫಲವನ್ನು ನಾವು ಉಣ್ಣಲೇಬೇಕು.
ಈ ಎಲ್ಲ ಕರ್ಮದ ಲೆಕ್ಕಾಚಾರವನ್ನು ದಾಖಲು ಮಾಡೋದು ಚಿತ್ರಗುಪ್ತ ಅಂತ ನಾವು ನಂಬ್ತೀವಿ. ಚಿತ್ರಗುಪ್ತ ಮೇಲೆ ಎಲ್ಲೋ ಮೇಲೆ ಎಲ್ಲೋ ಕೂತ್ಕೊಂಡಿರಬೇಕು ಅಂತ ಇಲ್ಲ. ನಾವು ನೋಡುವ, ಕೇಳುವ ಪ್ರತಿಯೊಂದು ವಿಷಯಗಳು ಕೂಡ ನಮ್ಮೊಳಗಡೆ ದಾಖಲಾಗ್ತಾನೆ ಇರ್ತದೆ. ನಮಗೆ ಗೊತ್ತಿಲ್ಲದೆ ನೋಡಿದರು, ಗೊತ್ತಿಲ್ಲದೆ ನೋಡಿದರು, ಗೊತ್ತಿದ್ದು ಮಾಡಿದರು, ಗೊತ್ತಿಲ್ಲದೆ ಮಾಡಿದರು, ಪ್ರತಿಯೊಂದು ಕರ್ಮ ಏನಿದೆ ಅದು ನಮ್ಮೊಳಗಡೆ ಮೆಮೊರಿಯಾಗಿ ಸ್ಟೋರ್ ಆಗ್ತಾನೆ ಇರ್ತದೆ. ಇಂತಹ ಕರ್ಮದ ಲೆಕ್ಕಾಚಾರ ಹಾಕುವ ಚಿತ್ರಗುಪ್ತ ಇವತ್ತು ಯಾರು ತಾಯಿಯ ಸೇವೆ, ಗೋ ಸೇವೆ, ವಿಶೇಷವಾಗಿ ತಾಯಿಯ ಹೃದಯ ಇರುವ ಗುರುಗಳ ಸಾಧಕರ ಸೇವೆ, ದಾನ ಧರ್ಮಾದಿಗಳನ್ನು ಯಾರು ಇವತ್ತು ಯಥಾಶಕ್ತಿ ಮಾಡ್ತೀರಿ ಮತ್ತು ಸಂಪ್ರದಾಯಕ್ಕೆ ಅನುಸಾರವಾಗಿ ಯಾರು ಮಾಡ್ತೀರಿ, ಅವರಿಗೆ ದೊಡ್ಡ ದೊಡ್ಡ ಸಂಕಷ್ಟಗಳು ಚಿಕ್ಕದಾಗಿ ಬಂದು ಹೋಗುವಂತೆ ಅನುಗ್ರಹ ಮಾಡ್ತಾನೆ, ವಿನಾಯಿತಿಯನ್ನು ಕೊಡ್ತಾನೆ ಎಂಬುದಾಗಿ ಸಾಧಕರ ಆದೇಶ ಮತ್ತು ನಂಬಿಕೆ. ಹಾಗಾದರೆ ಏನು ಮಾಡಬೇಕು ಇವತ್ತು? ಪ್ರತಿಯೊಂದು ಹುಣ್ಣಿಮೆ ವಿಶೇಷ ಅಂತ ನಾನು ನಿಮಗೆ ಹೇಳಿದೆ. ಈಗ ನಾವು ನಮ್ಮ ಜೀವನಯೋಗದಲ್ಲಿ ನಮ್ಮೆಲ್ಲ ನನ್ನ ವಿದ್ಯಾರ್ಥಿಗಳ ಪರಿವಾರವನ್ನು ಭೇಟಿಯಾಗ್ತೀನಿ. ಬೆಳದಿನ ಆ ಚೈತ್ರ ಪೂರ್ಣಿಮೆಯ ದಿನ ಪ್ರತಿ ವರ್ಷ ನಾನು ನನ್ನ ವಿದ್ಯಾರ್ಥಿಗಳಿಗೆ, ನನ್ನ ಪರಿವಾರದವರಿಗೆ ಕೈತುತ್ತನ್ನು ಹಾಕ್ತೀನಿ. ಆವತ್ತು ಸತ್ಸಂಗವನ್ನು ಮಾಡ್ತೀವಿ, ಸಾಧನೆಯನ್ನು ಮಾಡ್ತೀವಿ, ದಾನ ಧರ್ಮಾದಿಗಳನ್ನು ಎಲ್ಲ ಸೇರಿಕೊಂಡು ಮಾಡ್ತೀವಿ, ಅನುಷ್ಠಾನಗಳನ್ನು, ಧ್ಯಾನಗಳನ್ನು ನಾವೆಲ್ಲ ಸೇರಿ ಮಾಡ್ತೀವಿ. ನೀವು ನಿಮ್ಮ ನಿಮ್ಮ ಗುರುಗಳನ್ನು ಭೇಟಿಯಾಗಿ ನಿಮ್ಮ ನಿಮ್ಮ ಸಂಪ್ರದಾಯ ಯಾವ್ಯಾವುದನ್ನು ನಿಮಗೆ ಆದೇಶ ಮಾಡಿದ್ದಾರೆ ಅದನ್ನು ಮಾಡಿ. ಮುಖ್ಯವಾಗಿ ಆ ಚೈತ್ರ ಪೂರ್ಣಿಮೆಯ ದಿನ ಸೂರ್ಯ ಉದಯಕ್ಕಿಂತ ಬೇಗ ಎದ್ದೇಳಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ. ಎಲ್ಲಿ ಸ್ನಾನ ಮಾಡಬೇಕು ಅಂದರೆ ಸಮುದ್ರ ಸ್ನಾನ ತುಂಬ ವಿಶೇಷ, ಇಲ್ಲ ನದಿಯ ಸ್ನಾನ, ಅದೂ ಇಲ್ಲ ಬಾವಿ ನೀರಿನ ಸ್ನಾನ. ಕನಿಷ್ಠ ಪಕ್ಷ ನಿಮ್ಮ ಮನೆಯಲ್ಲಾದರೂ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡಿ ಹತ್ತಿಯ ಬಟ್ಟೆಯನ್ನು ಉಟ್ಟುಕೊಂಡು ದೀಪವನ್ನು ಹಚ್ಚಿ, ಅವತ್ತು ಹನುಮಂತನ ಜಯಂತಿಯೂ ಕೂಡ ಆಗಿರೋದ್ರಿಂದ ಹನುಮಂತನ ಉಪಾಸನೆಯನ್ನು ಮಾಡಿ ನಿಮ್ಮ ಹೆತ್ತವರು, ನಿಮ್ಮ ಕುಲದೇವತೆ, ಗ್ರಾಮದೇವತೆ, ಇಷ್ಟದೇವತೆ ಮತ್ತು ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ನಿಮ್ಮ ನಿಮ್ಮ ಗುರುಗಳು ಕೊಟ್ಟ ದೀಕ್ಷಾ ಮಂತ್ರವನ್ನು ನಿರಂತರವಾಗಿ ಅವತ್ತು ಜಪ ಅನುಷ್ಠಾನವನ್ನು ಮಾಡ್ಬೋದು. ಉಪವಾಸ ಮಾಡುವವರು ಯಥಾಶಕ್ತಿ ಉಪವಾಸವನ್ನು ಕೂಡ ಮಾಡ್ಬೋದು. ಆವತ್ತು ನೀವು ಮಾಡುವ ಎಲ್ಲ ದಾನಗಳಿಗೆ, ನೀವು ಮಾಡುವ ಎಲ್ಲ ಅನುಷ್ಠಾನಗಳಿಗೆ ವಿಶೇಷವಾದ ಫಲ. ಚಂದ್ರನಿಗೆ ಸಂಬಂಧಪಟ್ಟಂತೆ ಮಾನಸಿಕವಾದ ಶಾಂತಿ, ಮನಸ್ಸಿಗೆ ಶಕ್ತಿ ಅವತ್ತು ಹೆಚ್ಚಾಗಿ ಸಿಗ್ತದೆ. ದೊಡ್ಡ ದೊಡ್ಡ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಏನು ಕರಿತೀವಿ, ಆಧಿ ಅಂತ ಏನು ಕರಿತೀವಿ, ಅವೆಲ್ಲಕ್ಕೂ ಪರಿಹಾರ ಆವತ್ತು ನಿಮಗೆ ಸಿಗತ್ತೆ ನಿಮ್ಮ ನಿಮ್ಮ ಗುರುಗಳು ಕೊಟ್ಟ ಅನುಷ್ಠಾನವನ್ನು ಅವರ ಅನುಮತಿಯಂತೆ ಮಾಡಿದಾಗ. ಅದಾದ ಮೇಲೆ ನಿರಂತರ ಆವತ್ತು ಹರಿನಾಮ ಸ್ಮರಣೆಯನ್ನು ಮಾಡಿಕೊಂಡು, ರಾತ್ರಿ ಸಂಜೆ ಮುಸ್ಸಂಜೆ ಮತ್ತೆ ಅನುಷ್ಠಾನವನ್ನು ಮಾಡಿಕೊಂಡು, ಸಾಧ್ಯ ಆದರೆ ಸತ್ಸಂಗ.
ಗುರುಗಳನ್ನು ಭೇಟಿ ಮಾಡಿ, ಸತ್ಸಂಗ ಮಾಡಿ. ಹಾಲಿನ ಪಾಯಸ, ಅಕ್ಕಿ ಮತ್ತು ಹಾಲು ಇವೆರಡೂ ಕೂಡ ಚಂದ್ರನ ಶಕ್ತಿಯನ್ನು ಹೆಚ್ಚಾಗಿ ನಮಗೆ ತಲುಪಿಸುವಂತೆ ನೋಡಿಕೊಳ್ಳುತ್ತೆ, ಅವನ ಅನುಗ್ರಹ ನಮಗೆ ಹೆಚ್ಚಾಗುವಂತೆ ನೋಡಿಕೊಳ್ಳುತ್ತೆ. ಅದನ್ನು ಮಾಡಿ ರಾತ್ರಿ ನೈವೇದ್ಯವನ್ನು ಮಾಡಿ ಚಂದ್ರನ ಬೆಳದಿಂಗಳಲ್ಲಿ ಸತ್ಸಂಗವನ್ನು ಮಾಡಿ, ಆವತ್ತು ಗುರುವಂದನೆಯನ್ನು ಮಾಡಿ, ಹೆತ್ತವರಿಗೆ ವಂದನೆಯನ್ನು ಮಾಡಿ, ಬೆಳದಿಂಗಳಲ್ಲಿ ನಾವು ಊಟ ಮಾಡ್ತೀವಿ. ಅದು ತುಂಬ ವಿಶೇಷ. ಮನೆಯಲ್ಲಿ ಯಾರಾದರೂ ದೊಡ್ಡವರು ಇತ್ತು ಅಂತಾದರೆ ದಯವಿಟ್ಟು ಇದನ್ನು ರೂಢಿಸಿಕೊಳ್ಳಿ. ಎಲ್ಲ ಮೊಬೈಲ್ ನೋಡ್ಕೊಂಡು ಊಟ ಮಾಡ್ತಾ ಇರ್ತೀರಿ. ದೊಡ್ಡವರು ಹಿರಿಯರು ಆವತ್ತು ಕೈತುತ್ತನ್ನು ಹಾಕಿ, ಬೆಳದಿಂಗಳ ಅಡಿಯಲ್ಲಿ ಮಕ್ಕಳನ್ನ ಕೂರಿಸ್ಕೊಂಡು ಕತೆ ಹೇಳ್ತಾ ಕೈತುತ್ತು ಹಾಕಿ ಮಕ್ಕಳಿಗೆ ಆಶೀರ್ವಾದ ಮಾಡಿ. ಎಲ್ಲೆಲ್ಲೋ ಹೋಗಿ ಅಪ್ಪ ಅಮ್ಮಂದಿರು ಏನೇನೋ ಪರಿಹಾರವನ್ನು ಮಾಡ್ತೀರಿ. ನಾನು ಹೇಳ್ತೀನಿ ಕೇಳಿ, ಮಕ್ಕಳಿಗೆ ಒಳ್ಳೆಯ ಆಶೀರ್ವಾದವನ್ನು ಮಾಡಿ, ಸಂಸ್ಕಾರವನ್ನು ಕೊಡಿ. ಇದು ಯಾ ಇಷ್ಟು ಮಾಡಿದ್ದು ಸಾಕು, ದೊಡ್ಡ ದೊಡ್ಡ ಸಮಸ್ಯೆಗಳು ಚಿಕ್ಕದಾಗಿ ಬಂದು ಹೋಗುತ್ತೆ. ಇಷ್ಟು ಸಾಕು, ವಿಡಿಯೋ ತುಂಬ ದೊಡ್ಡದಾಗಿಬಿಡುತ್ತೆ. ಆವತ್ತು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವಿಸಬಾರ್ದು. ಮತ್ತು ಮದ್ಯ, ಗುಟ್ಕಾ, ಪಾನು ಇಂತಹ ವ್ಯಸನಗಳಿಂದ ಆವತ್ತು ದೂರ ಇರಬೇಕು. ಇದನ್ನು ಕಟ್ಟುನಿಟ್ಟಾಗಿ ಪಾಲಿಸಿ. ಯಾವುದೇ ಕಾರಣಕ್ಕೂ ಇಡೀ ದಿನ ಯಾರ ಬಗ್ಗೆಯೂ ತಪ್ಪಾಗಿ ಮಾತಾಡಬಾರ್ದು, ಯಾರಿಗೂ ನೋಯಿಸುವಂತೆ ನಡ್ಕೊಳ್ಬಾರ್ದು. ಆವತ್ತು ಸಂಪೂರ್ಣ ಬ್ರಹ್ಮಚರ್ಯದಲ್ಲಿರುವ ಪ್ರಯತ್ನವನ್ನು ಮಾಡಲೇಬೇಕು. ಯಾಕೆಂದರೆ ಹನುಮನ ಉಪಾಸನೆಯು ಕೂಡ ಆವತ್ತು ಇದೆ. ಹನುಮ ಜಯಂತಿ ತುಂಬ ವಿಶೇಷ. ಹನುಮ ಇವತ್ತು ಕೂಡ ನಮ್ಮ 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 ನಿಮ್ಮ ನಡುವೆ ಇರುವ ಚಿರಂಜೀವಿ. ನೀವು ಕಷ್ಟ ಅಂತ ಕರೆದ್ರೆ ಅಥವಾ ರಾಮನಾಮ ಸ್ಮರಣೆ ಮಾಡಿದ್ರೆ ಹನುಮ ನಿಮ್ಮ ಮುಂದೆ ಬಂದು ನಿಂತಿರ್ತಾನಂತೆ. ಹೇಳ್ತಾರೆ, ಬುದ್ಧಿರ್ ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಇಷ್ಟೂ ಬರುತ್ತಂತೆ. ಯಾವ ದುಷ್ಟಶಕ್ತಿಗಳ ಕಾಟ, ಮಾಯಾ ಮಾಟ, ಕಂಡುಷ್ಟಿ, ಹೊಟ್ಟೆ ಕಿಚ್ಚು ಏನೇನೋ ಹೇಳ್ತೀರಿ, ಇದು ಯಾವುದೂ ಕೂಡ ಹನುಮನ ಸ್ಮರಣೆ ಮಾಡಿದರೆ, ರಾಮನಾಮ ಸ್ಮರಣೆ ಮಾಡಿದರೆ ನಿಮ್ಮ ಹತ್ರವೂ ಕೂಡ ಬರೋದಿಲ್ಲ ಅಂತೆ. ಹನುಮ ಕಾಯುವ ದೈವ. ಆದರೆ ಬ್ರಹ್ಮಚರ್ಯವನ್ನು ಪಾಲಿಸೋದು ತುಂಬ ಮುಖ್ಯ. ಹನುಮನ ಉಪಾಸನೆ ನೀವು ಮಾಡ್ತೀರಾ ಅಂತ ಆದರೆ ಇಂತಹ ಹನುಮನ ಹನುಮಾನ್ ಹನುಮಾನ್ ಚಾಲೀಸ್ ಅಂತ ಕರಿತೀರಿ, ಅಥವಾ ಈ ನಾನು ಹೇಳಿದ ಶ್ಲೋಕವನ್ನೇ ನಿರಂತರವಾಗಿ ಉಪಾಸನೆ ಮಾಡೋದು, ಹೀಗೆ ಹನುಮಂತನಿಗೆ ಸಂಬಂಧಪಟ್ಟ ಉಪಾಸನೆಯನ್ನು ಆವತ್ತು ಮಾಡೋದ್ರಿಂದ ವಿಶೇಷವಾದ ಫಲ ನಿಮಗೆ ಸಿಗುತ್ತೆ. ನಿಮಗೆ ಮಾಡಲಿಕ್ಕೆ ಬಂದಿಲ್ಲ ಅಂದರೆ ಯಾವುದಾದರೂ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಅಲ್ಲಿ ಕೂತು ಧ್ಯಾನ ಮಾಡಿ ಸ್ವಲ್ಪ ಹೊತ್ತು ಬನ್ನಿ. ಅದು ಆಗೋದಿಲ್ಲ ಅಂದರೆ ಹನುಮಂತನಿಗೆ ಸಂಬಂಧಪಟ್ಟ ಹೋಮಗಳನ್ನು ಇವುಗಳನ್ನೆಲ್ಲ ಮಾಡೋದ್ರಿಂದ ಅವತ್ತು ವಿಶೇಷವಾದ ಅನುಗ್ರಹ ನಿಮಗೆ ಆಗುತ್ತೆ. ವಿಶೇಷವಾಗಿ ಈ ವರ್ಷ ಶನಿವಾರ ಬಂದಿದೆ.
ಸಾಡೆ ಸಾತಿ ಅಂತೆಲ್ಲ ಭಯಪಡ್ತೀರಿ, ಶನಿಯ ಕಾಟ ಅಂತಲ್ಲ. ಅವಕ್ಕೆಲ್ಲ ಒಳ್ಳೆಯ ಉತ್ತಮವಾದ ಸರಳವಾದ ಪರಿಹಾರ ಅಂದರೆ ಹನುಮಂತನ ಉಪಾಸನೆ. ಈ ಹನುಮ ಜಯಂತಿ ಶನಿವಾರ ಬಂದಿದೆ, ಚೈತ್ರ ಪೂರ್ಣಿಮೆ, ಇದಕ್ಕಿಂತ ಪವಿತ್ರವಾದ ವಿಶೇಷವಾದ ದಿನ ನಿಮಗೆ ಸಿಗ್ಲಿಕ್ಕುಂಟಾ? ಇಲ್ಲ ಅಲ್ವಾ? ಆದ್ದರಿಂದ ಈ ಚೈತ್ರ ಪೂರ್ಣಿಮೆಯನ್ನು ಪ್ರತಿಯೊಬ್ಬರೂ ಸರಿಯಾಗಿ ಉಪಯೋಗಿಸಿಕೊಳ್ಳಿ, ಅನುಷ್ಠಾನ ಮಾಡಿ, ನಿಮ್ಮ ನಿಮ್ಮ ಗುರುಗಳನ್ನು ಸಂಪರ್ಕ ಮಾಡಿ, ಯಥಾಶಕ್ತಿ ಜ್ಞಾನ ಕಾರ್ಯಕ್ಕೆ ದಾನಗಳನ್ನು ಮಾಡಿ, ನಿಮ್ಮ ತಾಯಿ ತಂದೆ ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಏನಾದರೂ ಅವರ ಮನಸ್ಸಿಗೆ ನೀವು ನೋವು ಮಾಡಿದರೆ ಕ್ಷಮೆಯನ್ನು ಕೇಳಿಬಿಡಿ ಮತ್ತು ತಾಯಿಗೆ ಯಾವುದಾದರೂ ಉಡುಗೊರೆಯನ್ನು ಕೊಡಿ. ನೀವೇನು ಕೊಡೋಕ್ಕಾಗಲ್ಲ ತಾಯಿಗೆ, ನೀವು ಚೆನ್ನಾಗಿದ್ದರೆ ತಾಯಿಗೆ ಅದು ಸಂತೋಷ. ಆದ್ದರಿಂದ ಸರಿಯಾದ ಮುಕ್ತಿಯ ಮಾರ್ಗದಲ್ಲಿ ಬದುಕುವ ಪ್ರಯತ್ನವನ್ನು ಮಾಡಿ, ತಾಯಿಯ ಮನಸ್ಸಿಗೆ ಅದು ಆನಂದವನ್ನು ತರ್ತದೆ. ಮತ್ತು ತಾಯಿಗೆ ಯಥಾಶಕ್ತಿ ಉಡುಗೊರೆಯನ್ನು ಕೊಟ್ಟು ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಚಂದ್ರ, ತಾಯಿ ಮತ್ತು ಗುರು ಇವರ ಅನುಗ್ರಹವನ್ನು ಪಡ್ಕೊಳ್ಳಿ. ಮತ್ತು ಚಂದ್ರನಂತೆ ನಮಗೆ ಆನಂದವನ್ನು ಕೊಡುವ, ಚಂದ್ರನ ವರ್ಣದಲ್ಲಿರುವ ಹಾಲನ್ನು ಕೊಡುವ ಆ ಗೋಮಾತೆ ಅವಳು ಕೂಡ ನಮಗೆ ತಾಯಿಯೇ. ಮನೆಯಲ್ಲಿ ಒಂದು ಗೋವಿದ್ದರೆ ಸುಮಾರು ಎರಡು ಕಿಲೋಮೀಟ್ರಲ್ಲಿ ಆ ತಾಯಿಯ, ಆ ಗೋಮಾತೆಯ ಅನುಗ್ರಹ ಇರುತ್ತೆ ಅಂತ ಎಲ್ಲ ಸಾಧಕರ ಅನುಭವ. ಆದ್ದರಿಂದ ಗೋಸೇವೆ, ಹೆತ್ತ ತಾಯಿಯ ಸೇವೆ, ಗುರುಗಳ ಸೇವೆ ಮತ್ತು ಚಂದ್ರನಿಗೆ ನಮಸ್ಕಾರ, ಚಿತ್ರಗುಪ್ತನ ಸ್ಮರಣೆಯನ್ನು ಮಾಡಿಕೊಂಡು ನಾವು ಹಿಂದೆ ಮಾಡಿದ ತಪ್ಪನ್ನೆಲ್ಲ ಸ್ಮರಿಸಿಕೊಂಡು, ಗೊತ್ತಿಲ್ಲದೆ ಆಗೋಗಿದೆ, ಇನ್ನು ಮುಂದೆ ಇಂಥ ತಪ್ಪುಗಳು ನನ್ನಿಂದ ಆಗಬಾರದು, ಅಂತಹ ಪ್ರೇರಣೆಯನ್ನು ಮಾಡು ಅಂತ ಬೇಡಿಕೊಂಡು, ಹಿಂದೆ ಆದ ತಪ್ಪಿಗೆ ಪ್ರಾಯಶ್ಚಿತ್ತ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಯಥಾಶಕ್ತಿ ಜ್ಞಾನ ಕಾರ್ಯಕ್ಕೆ ದಾನವನ್ನು ಮಾಡಿ. ಯಥಾಶಕ್ತಿ ಜ್ಞಾನ ಕಾರ್ಯಕ್ಕೆ ದಾನವನ್ನು ಮಾಡಿ ಅದರ ಮೂಲಕ ಹಿಂದಿನ ಸಮಸ್ಯೆಗಳಿಗೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಮುಂದೆ ಇಂಥ ಸಮಸ್ಯೆಗಳನ್ನು ಮಾಡಬಾರದು ಅಂತ ನೀವು ಸಂಕಲ್ಪ ಮಾಡಿ ಹೊಸ ಬದುಕನ್ನು ಶುರು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದನ್ನು ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ. ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ, ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಉತ್ತರ ಕೊಡ್ತೀನಿ. ಎಲ್ಲರಿಗೂ ಹನುಮ, ಆ ಚಂದ್ರ, ಆ ಚಿತ್ರಗುಪ್ತ, ನಿಮ್ಮ ತಾಯಿ, ನಿಮ್ಮ ನಿಮ್ಮ ಗುರುಗಳ ಆಶೀರ್ವಾದ ಇರಲಿ. ಶುಭ ದಿನ.